ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ತಾ ಇರ್ಬೋದು, ಏನು ಕಾವ್ಯ ಗಿಲ್ಲಿ ಮಾತಾಡಲ್ಲ, ಮಾತಾಡ್ತಾ ಇಲ್ಲ, ಇವಾಗ ದೂರ ಆಗಿಬಿಟ್ರು ದೂರ ಆಗಿಬಿಟ್ರು ಎಷ್ಟು ಜನ ಆ ಥರ ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿರುವಂಥ ಒಂದು ಜನಗಳೇ ಹೇಳಿದರು, ಇವರಿಬ್ಬರೂ ಹೇಗಾದರೂ ಮಾಡಿ ದೂರ ಮಾಡಬೇಕು, ಇವರಿಬ್ಬರೂ ಸೇರಿಸ್ಬಾರ್ದು, ಒಂದೇ ಹತ್ರ ಇರಬಾರ್ದು ಇವರು ಅಂತಂದ್ಬಿಟ್ಟು ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಗಿಲ್ಲಿ ಇಂದನೇ ಕಾವ್ಯ, ಗಿಲ್ಲಿಯಿಂದನೇ ಕಾವ್ಯ ಅಂತ. ಅದನ್ನೇ ಒಂದು ಇದನ್ನು ತಲೆಗೆ ಹುಳ ಬಿಟ್ಕೊಂಡು ಕಾವ್ಯ ಏನು ಮಾಡಿದ್ಲು ಅಂತಂದರೆ, ಇವಾಗ ಗಿಲ್ಲಿ ನೀ ದೂರ ಇರು ನನ್ನಿಂದ, ಕಾವು ಕಾವು ಅಂತ ರೇಗಿಸ್ಬೇಡ ಅಂತ ಹೇಳಿದರು. ಅದನ್ನೇ ಒಂದು ಕೋಪ ಮಾಡಿಕೊಂಡು ಗಿಲ್ಲಿ ಏನಂತಂದರು, ನಾನು ಇನ್ನು ಮುಂದೆ ಮಾತಾಡ್ಸಲ್ಲ, ಯಾವತ್ತೂ ಮಾತಾಡ್ಸಲ್ಲ ಅಂತಂದ್ಬಿಟ್ಟು ಕೋಪದಲ್ಲಿ ಕಾವ್ಯ ಹತ್ರ ಮಾತಾಡ್ತಾರೆ. ಓಕೆ, ಹಾಗಾದರೆ ಮಾತಾಡಬೇಡ ಅಂತ ನಾನು ಹೇಳಿಲ್ಲ, ಬಟ್ ರೇಗಿಸ್ಬೇಡ ಅಂತ ಹೇಳ್ತಾ ಇರ್ತಾರೆ. ಇಲ್ಲ, ನಾನು ರೇಗಿಸೋದು ಇಲ್ಲ, ಮಾತಾಡೋದು ಇಲ್ಲ ಇನ್ಮೇಲೆ ಅಂತಂದ್ಬಿಟ್ಟು ಗಿಲ್ಲಿ ಹೇಳ್ತಾರೆ ಕಾವ್ಯಗೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಫಿ ಕುಡ್ಕೊತ ಮತ್ತೆ ರೇಗಿಸೋದಕ್ಕೆ ಸ್ಟಾರ್ಟ್ ಮಾಡಿದರು ಗಿಲ್ಲಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಾವ್ಯನ ಬಿಟ್ಟು ಗಿಲ್ಲಿಗೆ ಇರೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಏನು ಮಾತಾಡಲ್ಲ ಅಂತ ಹೇಳ್ತಾ ಇದ್ದೀಯಾ, ಮತ್ತು ಇವಾಗ ಏನಕ್ಕೆ ಮಾತಾಡ್ತೀಯಾ ಅಂತ ಕೇಳ್ತಾರೆ. ಇಲ್ಲಿ ಕೂತ್ಕೊಂಡು ಕಾಫಿ ಕುಡ್ಕೊತ ಇಬ್ಬರೂ ಯಾಕೆ ಮಾತಾಡಲ್ಲ, ನಾನೇನಂದೆ ಮಾತಾಡಲ್ಲ ಅಂತ ಅಂತ ಕಾವ್ಯ ಕೂಡ ಹೇಳ್ತಾರೆ. ಅಲ್ಲ ಸಾರಿ, ಗಿಲ್ಲಿ ಕೂಡ ಹೇಳ್ತಾರೆ. ಕಾವ್ಯ ಅವಾಗ ಕ್ವಶನ್ ಮಾಡ್ತಾಳೆ, ಏನಂತಂದರೆ ನೀನೇ ಹೇಳಿದ್ದಲ್ವಾ, ಮತ್ತು ನಾನೇನು ಬೇರೆ ಹೇಳಿದ್ನ, ನೀನು ಹೇಳಿದ್ನೇ ನಾನು ಹೇಳಿದ್ದೀನಿ, ನಾನು ಇನ್ಮೇಲೆ ಮಾತಾಡಲ್ಲ ನಿನ್ನ ಜೊತೆ ಅಂತ ಹೇಳಿದ್ನೇ ನಾನು ರಿಪೀಟು ಮಾತಾಡಲ್ಲ ಅಂದೆ, ಮಾತಾಡಲ್ಲ ಅಂದೆ, ಮತ್ತೆ ಯಾಕೆ ಮಾತಾಡ್ತೀಯ ಅಂತ ಕೇಳಿದೆ ಅಂತ ಕಾವ್ಯ ಹೇಳ್ತಾರೆ. ಆಯಿತು, ನಾನು ಹೇಳಿದ್ದೆಲ್ಲ ನೀನು ಹೇಳ್ತೀಯ ಹಾಗಾದರೆ ಅಂತ ಗಿಲ್ಲಿ ಕೇಳಿದಾಗ ಕಾವ್ಯ ಹೇಳ್ತಾರೆ, ಆಯಿತು, ನೀನು ಹೇಳಿದ್ದನ್ನೇ ನಾನು ಹೇಳಿದ್ದು ಅಂತ ಹೇಳಿದಾಗ ನಾನೊಂದು ಹೇಳ್ತೀನಿ, ನೀನು ಅದನ್ನ ಹೇಳ್ತೀಯಾ ಅಂತ ಕೇಳ್ತಾರೆ ಗಿಲ್ಲಿ. ಅದೇನದು ಹೇಳು ನೋಡೋಣ, ನಾನು ಹೇಳ್ತೀನಿ ಅಂತ ಕಾವ್ಯ ಕೇಳ್ತಾರೆ. ಆವಾಗ ಅವ್ನು ಪ್ರಪೋಸ್ ಮಾಡೋದಕ್ಕೆ ಅಂತ ಹೋಗ್ತಾನೆ. ಅದು ಅರ್ಧದಲ್ಲೇ ಬಿಡ್ತಾರೆ, ಅಂದರೆ ಸ್ಟಾಪ್ ಮಾಡ್ತಾರೆ. ಹಾ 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 ಅಂತ ಹೇಳಿ ಗಿಲ್ಲಿ ಸ್ಟಾಪ್ ಮಾಡ್ತಾರೆ. ಆವಾಗ ಕಾವ್ಯ ಹೇಳ್ತಾರೆ, ಏನು ಹಾ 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 ಅಂತೀಯಾ ಅಂತಂದ್ಬಿಟ್ಟು ಕಾವ್ಯ ಕೂಡ ಕ್ವಶನ್ ಮಾಡ್ತಾರೆ. ಅಲ್ಲಿ ಅವ್ನು ಗಿಲ್ಲಿ ಏನು ಹೇಳ್ತಿದ್ರಪ್ಪ ಅಂತ, ಗಿಲ್ಲಿ ಪ್ರಪೋಸ್ ಮಾಡೋದಕ್ಕೆ ಅಂತ ಹೋಗ್ತಾರೆ, ಬಟ್ ಅದು ಪ್ರಪೋಸ್ ಮಾಡಲ್ಲ ಸದ್ಯಕ್ಕೆ ಅಂತಲೇ ಹೇಳ್ಬೋದು. ಇಲ್ಲೇನಪ್ಪ ಅಂತಂದರೆ ಮತ್ತು ಗಿಲ್ಲಿ ಸ್ಪಂದನ ಮಾತಾಡ್ಕೊತ ತಮಾಷೆ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ ಒಂದು ಕಡೆ. ಆವಾಗ ಕಾವ್ಯ ಅವ್ರು ನೋಡ್ಕೊತ ಮುಂದೆ ಪಾಸ್ ಆಗ್ತಾರೆ. ತಮಾಷೆ ಮಾಡ್ತಾರೆ ಕಾವ್ಯ ಗಿಲ್ಲಿಗೆ ಮತ್ತು ಸ್ಪಂದನೆಗೆ. ಆವಾಗ ಕಣ್ಣು ಹೊಡಿತಾರೆ ಕಾವ್ಯ, ಆ ಇಬ್ಬರಿಗೂ ಕಣ್ಣು ಹೊಡಿತಾರೆ. ಏ ಏನು ಕಣ್ಣು ಹೊಡಿತಾ ಇದೀಯಾ ಹಂಗೆ ಹಿಂಗೆ ಅಂತ ಸ್ಪಂದನ ಮತ್ತು ಗಿಲ್ಲಿ ಮತ್ತೆ ರೇಗ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡು ಕಣ್ಣು ಹೆಂಗೆ ಹೊಡಿತಾಳೆ ಕಾವ್ಯ ಗಿಲ್ಲಿ ಅಂತಂದು, ಗಿಲ್ಲಿ ಗಿಲ್ಲಿ ಅಂತ ಕಾವ್ಯ ಹೇಳ್ತಾರೆ ಅಂತಂದ್ಬಿಟ್ಟು ಸ್ಪಂದನ ಹೇಳಿದಾಗ ಮತ್ತೆ ಜೋರಾಗಿ ಮತ್ತೆ ಎರಡು ಕಣ್ಣನ್ನು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಇಬ್ರಿಗೂ. ಅಲ್ಲಿ ಯಾವುದೇ ರೀತಿ ಏನಪ್ಪ ಅಂತಂದರೆ ಯಾರು ಏನೇ ಒಂದು ಇವರಿಬ್ಬರನ್ನ ದೂರ ಮಾಡಬೇಕು, ಇವರಿಬ್ಬರನ್ನ ಒಟ್ಟಿಗೆ ಸೇರಿಸ್ಬಾರ್ದು, ಕಾವ್ಯದಿಂದ ಗಿಲ್ಲಿ, ಗಿಲ್ಲಿಯಿಂದ ಕಾವ್ಯ ಅಂತಂದ್ಬಿಟ್ಟು ಯಾರೆಲ್ಲ ಅಂದ್ಕೊಂಡಿದ್ರು, ಯಾರಿಗೆ ಹರ್ಟ್ ಮಾಡಿದರೆ ಯಾರಿಗೆ ನೋವಾಗುತ್ತೆ ಅಂತ ಅಂದ್ಕೊಂಡಿದ್ರು, ಅದೆಲ್ಲ ಉಲ್ಟಾ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಇಬ್ಬರು ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಮಾಳು ರಕ್ಷಿತಾಗೆ ನಾಮಿನೇಟ್ ಕೊಡ್ತಾರೆ. ಯಾಕಂತಂದರೆ ಯಾವಾಗಲೂ ನಿದ್ದೆ ಮಾಡ್ತಾ ಇರ್ತೀಯ ನೀನು, ಎಚ್ಚೆತ್ಕೋ ಅಂತಂದ್ಬಿಟ್ಟು ಮಾಳು ಏನು ಮಾಡ್ತಾರೆ, ನೀರು ಸುರಿತಾರೆ ಅವ್ರ ತಲೆ ಮೇಲೆ, ರಕ್ಷಿತಾ ತಲೆ ಮೇಲೆ. ಆವಾಗ ನಾಮಿನೇಟ್ ಆಗಿರ್ತಾರೆ ರಕ್ಷಿತಾ. ಆವಾಗ ಇಬ್ಬರು ಅಣ್ಣ ತಂಗಿ ಹೋಗಿ, ನೋಡು ನೋಡು ನೀನು ಹೆಂಗೆ ನಾಮಿನೇಟ್ ಮಾಡಿದೀಯ ನನ್ನ ಅಂತ ರಕ್ಷಿತಾ ಕೇಳ್ತಾಳೆ. ಸಾರಿ ಹಂಗೆ ಹಿಂಗೆ ಅಂತ ಇಬ್ಬರೂ ಚೆನ್ನಾಗೇ ಮಾತಾಡಿಕೊಂಡು ಬರ್ತಾ ಇರ್ತಾರೆ, ತಮಾಷೆ ಮಾಡಿಕೊಂಡು. ಇರಲಿ ಬಿಡಿ ಪರವಾಗಿಲ್ಲ ಅಂತ ಹೇಳ್ತಾರೆ. ರಕ್ಷಿತಾ ಒಂದು ಏನಪ್ಪ ಅಂತಂದರೆ ಎಲ್ಲನೂ ಆರಾಮಾಗಿ ಕೂಲಾಗೆ ತಗೊತಾರೆ. ಕಿರ್ಚಾಡೋದಾಗಲಿ ಮತ್ತು ಏನಪ್ಪ ಅಂದರೆ ತುಂಬ ಗಲಾಟೆ ಮಾಡೋದಾಗಲಿ ಅವ್ರ ಹತ್ರ ಯಾವುದೂ ಇಲ್ಲ.